Hi, welcome to my new vlog. ಈ ಟೈಮ್ ಆಗೈತಿ ಒಂಬತ್ತು ಗಂಟೆ. ಈಗ ನಾ ಮತ್ತೆ ಇವತ್ತು ಮತ್ತೆ ಅದ ರೊಟೀನ ಕೊಳಿವು ಆತನು. ಈ ದಿನ ಇದು ಕೈಚೀಲ ಐತಿ, ಡಬ್ಬಿ ಹೊಳ್ಳಿ ಕೊಟ್ಟು ಬರಬೇಕು. ಮತ್ತು ಅಡ್ಗೆ ಮಾಡಿ ಇಟ್ಟಾರಂತ, ಅಡ್ಗೆ ಕಟ್ಕೊಂಡು ಹೊಳ್ಳಿ ಬರಬೇಕು ಇವತ್ತು. ಮತ್ತು ಡಿಸ್ಚಾರ್ಜ್ ಮಾಡಕ್ಕೆ ಮತ್ತು ಇನ್ನೊಂದು ವಾರ, ಇನ್ನೊಂದು ನಾಲ್ಕೈದು ದಿವಸ ಹೋಗೈತ್ಲೆ. ಮತ್ತು ಅದಕ್ಕೆ ಇನ್ನು ಮತ್ತೆ ನಿನ್ನಿಗತೆ ಮತ್ತೆ ಇಲ್ಲಿಂದ ರಿಕ್ಷಾ ಹಿಡ್ಕೊಂಡು ಮತ್ತೆ ಅಲ್ಲಿ ಮಟ್ಟ ಹೋಗಿ ಗಪ್ಪ ನಾಳೆ ಫಸ್ಟ್ ಊರಿಗೆ ಹೋಗಿ ಬೈಕ್ ತೊಗೊಂಬರ್ತಾನೆ. ಈಗ ನಾ ಕೊರೋನಾ ಕಡೆ ಬಂದನು, ಇಲ್ಲಿಂದ ನಾ ಹತ್ತನು, ಇಲ್ಲಿ ಬರ್ತಾವನ ರಿಕ್ಷಾಗಳ. ಸೊ ಮತ್ತೆ ಇಲ್ಲಿ ನಾಲ್ಕ ಮಟ ಹೋದ್ಲಾನ. ಮೊದ್ಲು ಇದು ಚೀಲ ಫುಲ್ ವಜ್ಜಿ ಐತಿ, ಮತ್ತೆ ಇಲ್ಲಿ ಅದನ್ನು ಹೊತ್ಕೊಂಡು ಅಲ್ಲಿ ಮಟ ಇಲ್ಲೇ ಬರ್ತಾವ, ಇಲ್ಲೇ ಐತಿ, ಹೋಗ್ಬಿಡ ಬರ್ತೈತಿ. ಮತ್ತೆ ಲಘು ಬರ್ಬೇಕು. ಈಗೂ ಬಂದು ಇಲ್ಲಿ ನಿತ್ತನು ದೇವ್ರ ಪುಣ್ಯಾಗ ಇವತ್ತರೇ ಲಘು ಬರ್ಲತನ ಗಾಡಿ. ನಿನ್ನಿಗತೆ ಒಂದೊಂದು ತಾಸು ನಿಲ್ಲಾಕ ಆಗೋತವ. ಇವತ್ತ ಲಘು ಬಂದ್ರೆ ಭಾಳ ಚಲೋ ಆಕೈತಿ. ಇವತ್ತು ಒಟ್ಟ ಗಾಡಿ ಇಲ್ಲ ಅಲ್ಲಿ ಕೊರನ್ ಕಟ್ಟು. ಮತ್ತು ಹಿಂಗೆ ನಾನು ನಿಂತು ನಿಂತು ಮತ್ತೆ ಇಲ್ಲಿ ಹತ್ತಾಕೈತಿ. ಮತ್ತು ನಿನಗತೆ ಸುಮ್ಮ ಪಾಪ ಅವ್ರು ಲೇಟ್ ಆಗಿರ್ತದೆ. ಯಾಕೆ ನಾವು ಹೋತನ ಮತ್ತೆ ಇನ್ನು ನಾಲ್ಕಾಕ ಹೋಗಿ ಹತ್ತನ ಸುಮ್ಮ ಇಲ್ಲಿ ಏನು ಮಾಡೋದ ಖಾಲಿ. ನಮ್ಮ ನಾಲ್ಕಾಕ ಹೋಗಿ ಹತ್ರ ಅಲ್ಲಿಂದ ಗಾಡಿ ಇರ್ತಾವೆ. ಈ ಹಾಸ್ಪಿಟ್ಲ್ಗಳು ಅಂತ ಬಂದಾಗ ಕೈಯಾಗ ಗಾಡಿ ಬೇಕು. ಹೇಳತನ ಅವತ್ತು ಗಾಡಿ ತೊಗೊಂಬರ್ತಾನಂತ. ಏ ಬ್ಯಾಡ, ಇಲ್ಲೇ ಯಾಕೆ ಬೇಕು ಗಾಡಿ ಅಂತ ಅಂದ್ಲು. ಈಗ ನೋಡ್ರ ಇಲ್ಲಿ ಒಂದು ಇವು ಎಂಥ ಊರು, ಅವ್ನು ಒಂದು ಟ್ರ್ಯಾಕ್ಸ್ ಇಲ್ಲ. ಅಲ್ಲಿ ಹೋಗಿ ಬಸ್ ಸ್ಟ್ಯಾಂಡ್ ಇಳಿಸಿದ ಬಸ್ನವ. ಅವ್ನು ಇವ್ನು ನೋಡ್ರ ಯಾವ ಸುಳ್ಳು ಮಕ್ಕಳು ಒಂದು ಗಾಡಿ ನಿಲ್ಲಿಸೋರು ಕೈ ಮಾಡ್ರ. ಅದಕ್ಕೆ ಹೇಳೋದು ಯಾವಾಗೂ ಅವನ ಗಾಡಿ ಬೇಕಲ್ಲ ಹಾಸ್ಪಿಟ್ಲ ಇದನ್ನ ಹತ್ತಾಗ ಓಡಾಡಕ್ಕೆ ಕೈಯಾಗ ಗಾಡಿ ಇರ್ಬೇಕು ಅನ್ನೋದು. ಈಗ ಈ ನಡ್ಕೋತ ಹೋಗಾತ ಹೋಗೋದು ನೋಡಿ, ಬಸ್ ಸ್ಟ್ಯಾಂಡ್ ಒಂದು ಕಡೆ, ಮೈನ ಒಂದು ಕಡೆ. ಇಲ್ಲಿ ಯಾವ ಸುಳ್ಳು ಮಗ ಗಾಡಿ ನಿಲ್ಲಿಸೋಲ್ಲ ಕೈ ಮಾಡ್ರ. ಇವ್ರು ಹೇಳ್ರ ತಿಳಿಲ್ಲ. ಗಾಡಿ ಬೇಕಂದ್ರೆ ಅದಕ್ಕೆ ಹೋಗ್ತೀವಿ ಬೇಡ ಬೇಡ, ಗಾಡಿ ಅದಕ್ಕೆ ಬೇಕಾಗೈತಿ. ಇಲ್ಲೇನು ಓಡಾಡೋದೈತೆ ಅಂತ ಈಗೇನು ಓಡಾಡತ್ತಿಲ್ಲ ಆಮೇಲೆ ಈಗ ಕೈಯಾಗ ಗಾಡಿ ಇಲ್ಲದಕ್ಕೆ ಇಷ್ಟೆಲ್ಲ ಪ್ರಾಬ್ಲಮ್ ನೋಡಿ. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಹೋದವ, ಈಗ ಟೈಮ್ ಆಗೈತೆ ಹನ್ನೆರಡು. ಬರೀ ಒಂದು ಊಟ ಹೋಗಿ ತೊಗೊಂಬರಕ್ಕೆ ಇಲ್ಲಿಂದ ಇಲ್ಲೇ ಕೊಳವಿಗೆ ಹೋಗಾಕಿಂದ ಮೂರು ಮೂರು ತಾಸು ವೇಸ್ಟ್ ಕೈಯಾಗ ಗಾಡಿ ಇಲ್ಲದಕ್ಕೆ.
ಈಗ ಅವ್ರಿಗೆ ಟೈಮ್ ಆಗೈತಿ. ಈಗ ಅವ್ರಿಗೆ ಇದನ್ನ ಉಪ್ಪಿಟ್ಟು ತೊಗೊಂಬರಕ್ಕೆ ಹೋದ್ರು ಅವರಿಬ್ಬರಿಗೂ. ಇದು ಇಲ್ಲೊಂದು ಏನು ಪ್ರಾಬ್ಲಮ್ ಅಂತಂದ್ರೆ ಹಾಸ್ಪಿಟ್ಲ್ ಸನಿಹ ಒಟ್ಟ ಹೋಟೆಲ್ ಒಂದಿಲ್ಲ, ಅದೊಂದು ಪ್ರಾಬ್ಲಮ್ ಐತಿ. ಮೆಡಿಕಲ್ ಶಾಪ್ ಒಂದು ಅವ್ರದ್ದೊಂದು ಬಿಟ್ರೆ ಮತ್ತು ಎಲ್ಲ ಯಾವುದೂ ಸನಿಯಾಗಿಲ್ಲ. ಇವಾಗ ಇದೊಂದು ಭಾಳ ದೊಡ್ಡ ಎರಡು ಎರಡು ಪ್ರಾಬ್ಲಮ್ ಭಾಳ ಆಗಿದಾವು. ಅದ್ರಾಗ ಊಟದ್ದು ಅಂದರೆ ದೊಡ್ಡ ಪ್ರಾಬ್ಲಮ್ ಐತಿ ನಮ್ಗೆ. ಅದಕ್ಕೆ ಮತ್ತೆ ನಾಲ್ಕಕ್ಕೆ ಹೋತನ ನಾ ತೊಗೊಂಬರಕಂತ. ಮತ್ತು ಈಗ ಅವ್ರಿಗಟ್ಟು ಈಗ ಉಪ್ಪಿಟ್ಟು ತೊಗೊಂದನು ಇಬ್ಬರಿಗೂ. ಅವ್ರಿಗಟ್ಟು ಉಪ್ಪಿಟ್ಟು ಕೊಡಾಕ ಬೇಕು. ಶಿರಾಟು ಐತಿ, ಸ್ವಲ್ಪ ಉಪ್ಪಿಟ್ಟು ತಿಂದ್ರ ಅಂದ್ರೆ ಅವ್ರಿಗೆ ಸ್ವಲ್ಪ ಮೆದು ಮೆದು ತಿನ್ನಂತ ಅಂದಾರ ಅವ್ರ ಡಾಕ್ಟ್ರುಗಳ. ಅದಕ್ಕೆ ಶೇ ಉಪ್ಪಿಟ್ಟು ಚಲೋ ಸಿಕ್ತು, ಚಲೋ ಆತು.